ನಮಸ್ಕಾರ ಪ್ರಿಯ ಉದ್ಯೋಗಾಕಾಂಕ್ಷಿಗಳೇ, ಇದೇ ಫೆಬ್ರವರಿ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯದ ಬೃಹತ್ ಉದ್ಯೋಗ ಮೇಳವನ್ನ ಏರ್ಪಡಿಸಲಾಗಿದೆ. ಕರ್ನಾಟಕ ಸರ್ಕಾರದ ಕೌಶಲ್ಯಾಭಿವೃದ್ಧಿ ಇಲಾಖೆ ವತಿಯಿಂದ ಸುಮಾರು ಐನೂರಕ್ಕೂ ಹೆಚ್ಚು ಕಂಪನಿಗಳು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ. ಹೆಸರಾಂತ ಕಂಪನಿಗಳಾದಂಥ Toyota Industries, Collins Aerospace, Menzies, Mahindra, Kotak Mahindra, I T B T ಮತ್ತು ಇನ್ನಿತರೆ ಸಂಸ್ಥೆಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ. ಈ ಉದ್ಯೋಗ ಮೇಳದಲ್ಲಿ P U C, I T I, diploma, engineering, ಇತರೆ ಪದವಿ ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ತಕ್ಕಂಥ ನಿರುದ್ಯೋಗಿ ಯುವಕರು ತಮ್ಮ ಸಂಪೂರ್ಣ ವಿವರವಾದಂತ ರೆಸ್ಯೂಮ್ ಅಲ್ಲಿ ತಮ್ಮ ವಿದ್ಯಾರ್ಹತೆ, ತಮ್ಮ ಅನುಭವ ಇದ್ದಲ್ಲಿ ಅನುಭವದ ಮ- ವಿವರಗಳು ಇವನ್ನೆಲ್ಲ ಕೆಳಗೆ ಇರ್ತಕ್ಕಂತ ಲಿಂಕ್ಗೆ ತಾವು ಕಳಿಸ್ಕೊಟ್ಟು ನೋಂದಣಿಯನ್ನ ಮಾಡಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ- ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೂ ಇಂತಹ ಒಂದು ಸದಾವಕಾಶವನ್ನ ತಾವು ನೇರ ಸಂದರ್ಶನದ ಮುಖಾಂತರ ತಮ್ಮಲ್ಲಿರ್ತಕ್ಕಂತ ಪ್ರತಿಭೆಯನ್ನ ವ್ಯಕ್ತಪಡಿಸುವಂತದ್ದಕ್ಕೆ ಅವಕಾಶ ಇದೆ. ಉತ್ತಮವಾದಂತ ಉದ್ಯೋಗಗಳು ಪಡೀತಕ್ಕಂತ ಅವಕಾಶ ಇದೆ. ತಾವೆಲ್ಲರೂ ಈ ಒಂದು ಅವಕಾಶವನ್ನ ಸದುಪಯೋಗ ಪಡಿಸ್ಕೋಬೇಕು. ಸರ್ಕಾರದ ಕಳಕಳಿಯನ್ನ ಅರ್ಥ ಮಾಡಿಕೊಂಡು ಯುವಕ ಯುವತಿಯರ ಭವಿಷ್ಯದ ಬಗ್ಗೆ ಇವತ್ತು ನಮ್ಮ ಕೌಶಲ್ಯಾಭಿವೃದ್ಧಿ ಇಲಾಖೆ ತೆಗೆದುಕೊಂಡಿರ್ತಕ್ಕಂತ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ತಮಗೂ ಒಳ್ಳೇದಾಗಬೇಕು ಮತ್ತು ನಮ್ಮ ಉದ್ದೇಶನೂ ನೆರವೇರಬೇಕು ಅಂತ ಹೇಳಿ ತಮ್ಗೆಲ್ರಿಗೂ ನಾನು ನಮಸ್ಕರಿಸಿ, ನಾನು ನಿಮ್ಮ ಉನ್ನತ ಶಿಕ್ಷಣ ಸಚಿವ Dr MC Sudhakar.